ಕಾಡು ಪ್ರಾಣಿಗಳ ಹಾವಳಿ ತಪ್ಪಿಸಲು ಜಮೀನಿನ ಸುತ್ತ ರಾತ್ರಿ ವೇಳೆ ಅಕ್ರಮವಾಗಿ ವಿದ್ಯುತ್ ಸಂಪರ್ಕ ಅಳವಡಿಸುತ್ತಿದ್ದಾರೆ ಎಂದು ಕನಕಪುರ ತಾಲೂಕಿನ ಉಯ್ಯಂಬಳ್ಳಿ ಗ್ರಾಮದ ಮಹದೇವಸ್ವಾಮಿ ಆರೋಪಿಸಿದ್ದಾರೆ. ನಮ್ಮ ಪಕ್ಕದ ಜಮೀನಿನವರು ನಮ್ಮ ಟಿಸಿಯಿಂದ ರಾತ್ರಿ ವೇಳೆ ಅವರ ಜಮೀನಿನ ತಂತಿ ಬೇಲಿಗೆ ವಿದ್ಯುತ್ ಸಂಪರ್ಕ ನೀಡುತ್ತಿದ್ದು ಹಾಗೂ ಉಯ್ಯಂಬಳ್ಳಿಯ ನಮ್ಮ ಮನೆಯ ಸುತ್ತಮುತ್ತಲಿನ ಕೆಲವರು ಜಮೀನುಗಳಲ್ಲಿ ಅಕ್ರಮ ವಿದ್ಯುತ್ ಸಂಪರ್ಕ ಅಳವಡಿಸಿದ್ದು, ಇದರ ವಿರುದ್ಧ ಬೆಸ್ಕಾಂಗೆ ದೂರು ನೀಡಿದ ಬೆನ್ನಲ್ಲೇ ಅಕ್ರಮ ವಿದ್ಯುತ್ ಸಂಪರ್ಕ ಹೊಂದಿರುವ ವ್ಯಕ್ತಿಗಳು ನನಗೆ ಮತ್ತು ನನ್ನ ಕುಟುಂಬಕ್ಕೆ ಬೆದರಿಕೆ ಹಾಕಿದ್ದಾರೆ. ಈ ಸಂಬಂಧ ಪೊಲೀಸರಿಗೆ ದೂರು ನೀಡಿದ್ದು, ಅಕ್ರಮ ವಿದ್ಯುತ್ ಸಂಪರ್ಕ ತಪ್ಪಿಸುವಲ್ಲಿ ಬೆಸ್ಕಾಂ ಇಲಾಖೆ ವಿಫಲವಾಗಿದೆ. ಈ ಅಕ್ರಮ ವಿದ್ಯುತ್ ಸಂಪರ್ಕದಿಂದ ಕಾಡು ಪ್ರಾಣಿಗಳು ಹಾಗೂ ಮಾನವರ ಜೀವಹಾನಿ ಸಂಭವಿಸಿದರೆ ಯಾರು ಹೊಣೆ ಎಂದು ಪ್ರಶ್ನಿಸಿದರು. ತಕ್ಷಣ ಬೆಸ್ಕಾಂ ಮತ್ತು ಪೊಲೀಸ್ ಇಲಾಖೆಗಳು ಅಕ್ರಮ ವಿದ್ಯುತ್ ಸಂಪರ್ಕ ಹೊಂದಿರುವವರ ವಿರುದ್ಧ ಕ್ರಮ ಕೈಗೊಂಡು ಮುಂದಾಗುವ ಸಾವು ನೋವು ತಪ್ಪಿಸಬೇಕು ಎಂದು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಸರ್ ನೋಡಿ, ಇದೇ ತಂತಿ ನೋಡಿ, ಇದೇ ವೈರಿಂದನೇ ಕಲೆಕ್ಷನ್ ಕೊಟ್ಟಿರೋದು. ನೋಡಿ, ಜೊಳ್ಳೆ ಇಲ್ಲೇ ಮಾಡಿಕೊಂಡಿದ್ದಾರೆ ಹಾಕೋಕೆ. ತಂತಿ ನೋಡಿ, ಇಲ್ಲೇ ಎಕ್ಸ್ಟ್ರಾ ಇದೆ. ಇದೇ ತಂತಿ ಮೇಲೇನೆ ಇದೇ ಕಂಪ್ಲೇಂಟ್ ನಾವು ಕೊಟ್ಟದಕ್ಕೆ ಇವಾಗ ಮನೆ ತಾವು ಬಂದು ಇವಾಗೆಲ್ಲ ಸುತ್ತ ಅಕ್ರಮವಾಗೆಲ್ಲ ಮಾಡ್ಕೊಂಡಿರೋದಕ್ಕೆ ನಮ್ಮ ಮೇಲೆ ಬಂದು ಗಲಾಟೆ ಮಾಡ್ತಾ ಇದ್ದಾರೆ ಇವಾಗೆಲ್ಲನೂ. ಇದೇ ಕರೆಂಟ್ ವಿಷಯಕ್ಕೇನೆ ಏನಂದ್ರೇನಿಲ್ಲ, ಬಂದು ಇವಾಗ ಕೇಳೋದಕ್ಕೆ ನಾವು ಬೆಸ್ಕಾಂ ಅಧಿಕಾರಿಗಳ ಮೇಲೆ ಅವ್ರ ಮೇಲೆ ಬಂದು ನಮ್ಮ ಮನೆ ತಾವು ಗಲಾಟೆ ಮಾಡ್ತಾ ಇದ್ದಾರೆ ಇವಾಗೆಲ್ಲನೂ. ಇದಕ್ಕೆ ಸೂಕ್ತ ಕ್ರಮ ಆಗ್ಬೇಕು ಸರ್. ನೋಡಿ ಸರ್, ತಂತಿಗೆ ಹೆಂಗೆ ಬಿಟ್ಟಿದ್ದಾರೆ ನೋಡಿ. ಇದೇ ಜಮೀನು ರಾಯಿಗ ಮಾಡ್ಕೊಂಡಿದ್ದಾರೆ, ಅಲ್ಲಿ ಭತ್ತ ಬೆಳೀತಿದ್ದಾರೆ, ಭತ್ತಕ್ಕೂ ಹಂಗೆ ಹಾಕೊಂಡು ಅದೇ ಥರ ಮಾಡ್ತಾ ಇದ್ದಾರೆ ಎಲ್ಲರಿಗೂ. ರಾತ್ರಿ ದಿನ ನಾವೇನಾದ್ರು ತಿರ್ಗಾಡಿದ್ರೆ, ನಾವೇನಾದ್ರು ನಮಗೆ ನಾವು ರಾತ್ರಿ ನೀರು ಹಾಯಿಸಕ್ಕೆ ಬಂದಾಗ ನಾವು ಪಕ್ಕದ ಜಮೀನವ್ರಿಗೆ ನಾವೇನು ಮಾಡಬೇಕು? ಇದು ಸೂಕ್ತ ಕ್ರಮ ಜರುಗಿಸಿ ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ತಮ್ಮಲ್ಲಿ ಅಧಿಕಾರಿಗಳ ಹತ್ರ ಕೇಳಿ ಪ್ರಾರ್ಥಿಸಿಕೊಳ್ತೇನೆ.
ರಾಮನಗರ ಜಿಲ್ಲೆಯ ಪ್ರತಿದಿನದ ಸುದ್ದಿ, ಮಾಹಿತಿ ಹಾಗೂ ಸ್ಥಳೀಯ ಅಂಗಡಿ ಮುಂಗಟ್ಟುಗಳ ಆಫರ್ ತಿಳಿಯಲು ಸಿಲ್ಕ್ ಸಿಟಿ ಅಪ್ಲಿಕೇಶನ್ ಪ್ಲೇಸ್ಟೋರ್ನಿಂದ ಇಂದೇ ಡೌನ್ಲೋಡ್ ಮಾಡಿ. ನಿಮ್ಮೂರಿನಲ್ಲಿ ನಡೆಯುವ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿ, ಜಿಲ್ಲೆಯ ಲಕ್ಷಾಂತರ ಜನರಿಗೆ ತಲುಪಲು ನಮ್ಮೊಂದಿಗೆ ಕೈ ಜೋಡಿಸಿ. ಧನ್ಯವಾದಗಳು. ಸಿಲ್ಕ್ ಸಿಟಿ, ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ, ಸದಾ ನಿಮ್ಮ ಸೇವೆಯಲ್ಲಿ.